ನಮ್ಮ ಮೊಬೈಲ್ ಇರಲಿ, ಕಂಪ್ಯೂಟರ್ ಇರಲಿ, ಯಾವಾಗಲೂ ಅಪ್ಡೇಟ್ ಆಗಿರಬೇಕು, ಲೇಟೆಸ್ಟ್ ಸಾಫ್ಟ್ವೇರ್ ಇರಬೇಕು ಅಂತ ನಾವು ಖಾತ್ರಿಪಡಿಸ್ತೀವಿ. ಯಾವುದಾದ್ರೂ ಸಾಫ್ಟ್ವೇರ್ ಅಪ್ಡೇಟ್ ಬಂದ ಕೂಡಲೇ ಅದನ್ನ ಇನ್ಸ್ಟಾಲ್ ಮಾಡ್ತೀವಿ. ಆದರೆ ಯಾವಾಗಲೂ ಅಪ್ಡೇಟ್ ಆಗಿರಬೇಕು ಅನ್ನೋ ಐಡಿಯಾ ನಿನ್ನೆ ಇಡೀ ಜಗತ್ತಿಗೆ ಬಹಳ ದುಬಾರಿ ಆಗ್ಬಿಟ್ಟಿದೆ. ಅಮೆರಿಕದ ಒಂದು ಆಂಟಿವೈರಸ್ ಕಂಪನಿ ಇನ್ಸ್ಟಾಲ್ ಮಾಡಿದ ಒಂದು ಅಪ್ಡೇಟ್ ಇಡೀ ಜಗತ್ತನ್ನೇ ಅಲ್ಲೋಲ ಕಲ್ಲೋಲ ಮಾಡಿಬಿಟ್ಟಿದೆ. ಹಲವಾರು ದೇಶಗಳ ಹತ್ತಾರು ಕ್ಷೇತ್ರಗಳಲ್ಲಿ ಎಲ್ಲವೂ ಅಯೋಮಯವಾಗಿತ್ತು. ಹೇಗೆ ಇಡೀ ಜಗತ್ತು ಕೆಲವೇ ಕೆಲವು ಬೃಹತ್ ಕಂಪನಿಗಳ ನಿಯಂತ್ರಣದಲ್ಲಿರುವ ಕಂಪ್ಯೂಟರ್ ಮತ್ತು ಸಾಫ್ಟ್ವೇರ್ಗಳನ್ನು ಅವಲಂಬಿಸಿದೆ ಮತ್ತು ಅಲ್ಲೇನಾದರೂ ಎಡವಟ್ಟಾದರೆ ಇಡೀ ಜಗತ್ತು ಹೇಗೆ ಸ್ತಬ್ಧವಾಗಿ ಬಿಡತ್ತೆ ಅಂತ ನಾವು ನಿನ್ನೆ ನೋಡಿದ್ವಿ. ಜಗತ್ತಿನ ಈವರೆಗಿನ ಅತಿದೊಡ್ಡ IT ಸಂಬಂಧಿತ ಔಟೇಜ್ ಅಥವಾ IT ಸ್ಥಗಿತ ಅಂತ ಬಣ್ಣಿಸಲಾಗಿರುವ ಈ ಪ್ರಮುಖ ಬೆಳವಣಿಗೆ ಬಗ್ಗೆ ಸಮಗ್ರ ಮಾಹಿತಿಯನ್ನ ಸರಳವಾಗಿ ನಾವು ನಿಮ್ಗೆ ವಿವರಿಸ್ತೀವಿ. ನೀವು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಹಾಗೂ ಬೆಲ್ ಐಕನ್ ಅನ್ನು ಒತ್ತಿಬಿಡಿ. ಶುಕ್ರವಾರ ವಿಶ್ವದಾದ್ಯಂತ ಬಹುತೇಕ ಬಳಕೆದಾರರು ತಮ್ಮ ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪ್ ಆನ್ ಮಾಡ್ತಾ ಇದ್ದಂತೆ ಶಾಕ್ಗೆ ಒಳಗಾದ್ರು. ಕಂಪ್ಯೂಟರ್ ಪರದೆ ಮೇಲೆ blue screen of death error ಸಂದೇಶ ಕಾಣಿಸಿತ್ತು. ಜಾಗತಿಕ ಟೆಕ್ ಕಂಪನಿ Microsoft ನ Windows ನಲ್ಲಿ ತಲೆದೋರಿದ್ದ ತಾಂತ್ರಿಕ ಸಮಸ್ಯೆನೇ ಇದಕ್ಕೆ ಕಾರಣ ಆಗಿತ್ತು. ಭಾರತ, ಅಮೆರಿಕ ಸೇರಿದಂತೆ ವಿಶ್ವಾದ್ಯಂತ ಹಲವು ದೇಶಗಳಲ್ಲಿ ಲಕ್ಷಾಂತರ ಮಂದಿ ಇದರಿಂದ ತೊಂದರೆ ಅನುಭವಿಸಬೇಕಾಯಿತು. ಜಾಗತಿಕ ಮಟ್ಟದಲ್ಲಿ ಹಲವು ಉದ್ಯಮಗಳು ಬೆಚ್ಚಿ ಬೀಳೋ ಹಾಗೆ ಈ ದೋಷ ವಕ್ಕರಿಸಿತ್ತು. ವಿಮಾನಗಳು ಹಾರಲಿಲ್ಲ, ಬ್ಯಾಂಕ್ಗಳಲ್ಲಿ ವ್ಯವಹಾರ ಸ್ಥಗಿತ ಆಗಿತ್ತು, ಆಸ್ಪತ್ರೆ ಸೇವೆಗಳಿಗೆ ಅಡ್ಡಿಯಾಗಿತ್ತು, IT ವಲಯ ತೊಂದರೆಗೆ ಸಿಲುಕಿತ್ತು. ಷೇರು ಮಾರುಕಟ್ಟೆ ಮೇಲೇನೂ ಇದು ಪರಿಣಾಮವನ್ನ ಬೀರಿತ್ತು. Microsoft ನ 365 ಆಪ್ಸ್ ಮತ್ತು ಸರ್ವಿಸಸ್ ಸೇವೆ ಸ್ಥಗಿತಗೊಂಡಿರುವುದು ವರದಿಯಾಯಿತು. America, UK, Canada, Australia, Germany, France, Bharat, Spain, Italy, Netherland, Sweden, Denmark, Norway, Finland, Belgium, Switzerland, Austria, Ireland, Portugal ಹಾಗೂ ನ್ಯೂಜಿಲ್ಯಾಂಡ್ಗಳಲ್ಲಿ ಹಲವು ಕ್ಷೇತ್ರಗಳಲ್ಲಿ ಈ ಔಟೇಜ್ನಿಂದ ಸಮಸ್ಯೆ ಸೃಷ್ಟಿಯಾಗಿತ್ತು. Microsoft ತಾಂತ್ರಿಕ ಸಮಸ್ಯೆ ಏರ್ಲೈನ್ಸ್, ಬ್ಯಾಂಕಿಂಗ್ ಸೇರಿದಂತೆ ಭಾರತದಲ್ಲಿ ಹಲವು ಕ್ಷೇತ್ರಗಳ ಮೇಲೆ ಪರಿಣಾಮ ಬೀರಿದೆ. ಚೆನ್ನೈ, ಬೆಂಗಳೂರು, ದೆಹಲಿ ಮತ್ತು ಮುಂಬೈನಂತಹ ಅನೇಕ ಪ್ರಮುಖ ನಗರಗಳಲ್ಲಿ ಈ ತಾಂತ್ರಿಕ ವ್ಯತ್ಯಯ ಕಂಡಿತ್ತು. ದೆಹಲಿಯ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ವಿಮಾನ ಕಾರ್ಯಾಚರಣೆಗಳ ಮೇಲೆ ಪರಿಣಾಮ ಉಂಟಾಗಿತ್ತು. ಚೆಕ್ ಇನ್, ಬೋರ್ಡಿಂಗ್ಗಳಲ್ಲಿ ವಿಳಂಬ ಉಂಟಾಗಿ ಹಲವು ವಿಮಾನಗಳು ರದ್ದುಗೊಂಡ ವರದಿಗಳಾಯಿತು. ಹಲವಾರು ವಿಮಾನಯಾನ ಸಂಸ್ಥೆಗಳ ಮೇಲೂ ಪರಿಣಾಮ ಉಂಟಾಗಿದ್ದು, ದೆಹಲಿ, ಬೆಂಗಳೂರು ಮತ್ತು ಮುಂಬೈ ವಿಮಾನ ನಿಲ್ದಾಣಗಳಲ್ಲಿನ ಕಾರ್ಯಾಚರಣೆಗೆ ಅಡ್ಡಿ ಉಂಟಾಗಿತ್ತು. ಸಮಸ್ಯೆಯಿಂದಾಗಿ ದೆಹಲಿ ವಿಮಾನ ನಿಲ್ದಾಣದಿಂದ ಸ್ಯಾನ್ ಫ್ರಾನ್ಸಿಸ್ಕೋಗೆ ತೆರಳುತ್ತಾ ಇದ್ದ ಏರ್ ಇಂಡಿಯಾ ವಿಮಾನವನ್ನ ಮೊನ್ನೆ ರಾತ್ರಿ ರಷ್ಯಾದಲ್ಲೇ ಇಳಿಸಲಾಗಿತ್ತು.
ಭಾರತದಲ್ಲಿ ಬ್ಯಾಂಕಿಂಗ್ಗೆ ಸಮಸ್ಯೆ ಆಗಿರಲಿಲ್ಲ ಅಂತ ಕೆಲ ವರದಿಗಳು ಹೇಳಿವೆ. ಆದರೆ SBI, ICICI bank, Bank of India ಮತ್ತು HDFC ಬ್ಯಾಂಕ್ಗಳ ಆನ್ಲೈನ್ ಸೇವೆಗಳ ಬಳಕೆದಾರರು ಅಡಚಣೆ ಉಂಟಾದ ಬಗ್ಗೆ ದೂರಿದ್ದಾರೆ. UPI ಮೇಲೆ ಯಾವುದೇ ತೊಂದರೆ ಆಗಿರಲಿಲ್ಲ. ಈ ದಿಢೀರ್ ಸ್ಥಗಿತಕ್ಕೆ ಕಾರಣ ಏನಿತ್ತು? Microsoft ತನ್ನ ಕ್ಲೌಡ್ ಸರ್ವಿಸ್ನಲ್ಲಿನ ದಿಢೀರ್ ಸ್ಥಗಿತಕ್ಕೆ ಕಾರಣಗಳನ್ನ ಪೂರ್ತಿಯಾಗಿ ಬಹಿರಂಗಪಡಿಸದೇ ಇದ್ರೂ crowdstrike ಇತ್ತೀಚೆಗೆ ನಡೆದ ಅಪ್ಡೇಟ್ ಇದಕ್ಕೆ ಕಾರಣವಾಗಿದೆ ಅಂತ ತಿಳಿದು ಬಂದಿದೆ. crowdstrike ಅಮೆರಿಕ ಮೂಲದ ಒಂದು ಸೈಬರ್ ಸೆಕ್ಯೂರಿಟಿ ಕಂಪನಿ. crowdstrike ನ ಫಾಲ್ಕನ್ ಸೆನ್ಸರ್ ಸಾಫ್ಟ್ವೇರ್ ಸೂಟ್ನಲ್ಲಿ ಮಾಡಲಾದ ಅಪ್ಡೇಟ್ನಿಂದಾಗಿ ಈ ಎರರ್ ಉಂಟಾಗಿತ್ತು. ಹಾಗಾದ್ರೆ crowdstrike ಅಂದ್ರೆ ಏನು? crowdstrike ಫಾಲ್ಕನ್ ಸೆನ್ಸರ್ ಅನ್ನೋದು ಹ್ಯಾಕರ್ಗಳು ಮತ್ತು ಆನ್ಲೈನ್ ನುಸುಳುಕೋರರ ವಿರುದ್ಧ ರಕ್ಷಣೆಯನ್ನ ಮಾಡಿಕೊಳ್ಳೋಕೆ ಕಂಪನಿಗಳು ಬಳಸುವ ಭದ್ರತಾ ಪ್ರೋಗ್ರಾಂ. crowdstrike ನ ಹೊಸ ಕೋಡ್ Microsoft Windows ಸಾಫ್ಟ್ವೇರ್ ಚಲಾಯಿತ ಕಂಪ್ಯೂಟರ್ಗಳನ್ನ ಮುಟ್ಟಿದಾಗ ಎರರ್ ಸಂದೇಶ ಕಾಣಿಸ್ಕೊಂಡಿತ್ತು. BSOD ಅಂದ್ರೆ ಏನು? ದೋಷಯುಕ್ತ ಅಪ್ಡೇಟ್ ಪರಿಣಾಮವಾಗಿ ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪ್ ಸ್ಕ್ರೀನ್ನಲ್ಲಿ ಕಾಣಿಸಿಕೊಳ್ಳುವ ಎಚ್ಚರಿಕೆ ಸಂದೇಶವೇ BSOD ಅಥವಾ blue screen of death. BSOD ಎಚ್ಚರಿಕೆಗೆ ಹಲವು ಕಾರಣಗಳಿರುತ್ತೆ. ಹಾರ್ಡ್ವೇರ್ ಡ್ರೈವರ್ಗಳು, ಅಪ್ಲಿಕೇಶನ್ಗಳು ಅಥವಾ ಪ್ರೋಗ್ರಾಂಗಳಂತಹ ಹೊಂದಾಣಿಕೆಯಾಗದ ಸಾಫ್ಟ್ವೇರ್ಗಳಿಂದ ಈ ಎರರ್ ತಲೆದೋರುತ್ತೆ. ಅಲ್ಲದೆ RAM, hard disk drive, solid state drive, motherboard ಅಥವಾ ಸಿಸ್ಟಮ್ನಲ್ಲಿರುವ ಇತರ ಭೌತಿಕ ಘಟಕಗಳಂತಹ ಹಾರ್ಡ್ವೇರ್ ಸಿಸ್ಟಮ್ಗಳಲ್ಲಿನ ದೋಷಗಳು ಕೂಡ ಈ ಸಂದೇಶಕ್ಕೆ ಕಾರಣ ಆಗಬಹುದು. Windows ಸುರಕ್ಷಿತವಾಗಿರಲಾರದು ಅನ್ನೋ ಕಾರಣಕ್ಕೆ ಮತ್ತು ಹಾರ್ಡ್ವೇರ್ಗೆ ಉಂಟಾಗಬಹುದಾದ ಸಂಭವನೀಯ ಹಾನಿಯನ್ನ ತಡೆಯೋಕೆ ಕಂಪ್ಯೂಟರ್ ಅನ್ನ ಅದು ಸ್ಥಗಿತಗೊಳಿಸುತ್ತೆ. ದೋಷಪೂರಿತ ಅಪ್ಡೇಟ್ ಮತ್ತು ಕಾನ್ಫಿಗರೇಷನ್ ಬದಲಾವಣೆನೇ ಈ ದಿಢೀರ್ ಸ್ಥಗಿತದ ಕಾರಣ ಅನ್ನೋದನ್ನ Microsoft ಮತ್ತು crowdstrike ಎರಡೂ ಸಂಸ್ಥೆಗಳು ಕಂಡುಕೊಂಡಿವೆ. ಈ ವ್ಯತ್ಯಯಕ್ಕಾಗಿ ಕ್ಷಮೆಯಾಚಿಸಿರುವ crowdstrike ಇದನ್ನ ಪೂರ್ತಿಯಾಗಿ ಸರಿಪಡಿಸೋಕೆ ಸ್ವಲ್ಪ ಸಮಯ ತೆಗೆದುಕೊಳ್ಳಬಹುದು ಅಂತ ಹೇಳಿದೆ. ಈ ಸ್ವಲ್ಪ ಸಮಯ ಅಂದ್ರೆ ಎಷ್ಟು? ದಿನಗಳ, ವಾರಗಳ? ಗೊತ್ತಿಲ್ಲ. ಯಾಕಂದ್ರೆ ಬಿಬಿಸಿಯ ತಾಂತ್ರಿಕ ಸಂಪಾದಕ ಝೋ ಕ್ಲೀನ್ ಮನ್ಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ crowdstrike ನ ಪ್ರತಿಯೊಂದು ಸಿಸ್ಟಮ್ ಅನ್ನ ಸೇಫ್ ಮೋಡ್ನಲ್ಲಿ ಮ್ಯಾನುವಲ್ ಆಗಿ ರೀಬೂಟ್ ಮಾಡುವ ಅಗತ್ಯ ಇರಬಹುದು. ಇದಕ್ಕೆ ಸಮಯ ತಗಲತ್ತೆ. ಇದೇ ವೇಳೆ ಇದು ಭದ್ರತಾ ಉಲ್ಲಂಘನೆ ಅಥವಾ ಸೈಬರ್ ದಾಳಿ ಅಲ್ಲ ಅಂತ ಅದು ಸ್ಪಷ್ಟಪಡಿಸಿದೆ. Windows ಸ್ಥಗಿತ ಸ್ಥಿತಿಯನ್ನ ಬಗೆಹರಿಸಲಾಗಿದ್ದು Microsoft ಸೇವೆಗಳು ಆನ್ಲೈನ್ಗೆ ಮರಳಿರೋದಾಗಿ ಹೇಳಲಾಗಿದೆ. ಅಂದಹಾಗೆ Microsoft ನ Windows ಬಳಸದ ಆಪಲ್ ಹಾಗೂ ಲಿನಕ್ಸ್ ಬಳಕೆದಾರರಿಗೆ ಸಹಜವಾಗಿಯೇ ಈ ಔಟೇಜ್ನಿಂದ ಯಾವುದೇ ಸಮಸ್ಯೆ ಉಂಟಾಗಿಲ್ಲ. ಪರಿಸ್ಥಿತಿ ಕ್ರಮೇಣ ಸಹಜ ಸ್ಥಿತಿಗೆ ಮರಳ್ತಾ ಇದೆ. ಅಮೆರಿಕ ಮತ್ತು ಭಾರತೀಯ ವಿಮಾನಯಾನ ಸಂಸ್ಥೆಗಳು ಪ್ರಯಾಣಿಕರನ್ನ ಅವರ ಗಮ್ಯ ಸ್ಥಾನಗಳಿಗೆ ತಲುಪಿಸೋಕೆ ಕೆಲಸ ಮಾಡ್ತಿವೆ ಅಂತ ಖಚಿತಪಡಿಸಿರೋದಾಗಿ ವರದಿಗಳು ಹೇಳ್ತಿವೆ. ಇದೆಲ್ಲದರ ನಡುವೆ Microsoft ಮತ್ತು crowdstrike ಎರಡೂ ಮುಂಬರುವ ದಿನಗಳಲ್ಲಿ ಶ್ವೇತಭವನದ ಹಲವು ಕಠಿಣ ಪ್ರಶ್ನೆಗಳಿಗೆ ಸ್ಪಷ್ಟನೆಯನ್ನ ನೀಡಬೇಕಾಗಿ ಬರಬಹುದು ಅಂತ ಹೇಳಲಾಗ್ತಿದೆ. crowdstrike ಹೊಸ ಅಪ್ಡೇಟ್ ಅನ್ನ ಶುಕ್ರವಾರ ಯಾಕೆ ಮಾಡ್ತು ಅನ್ನೋ ಪ್ರಶ್ನೆನೂ IT ಕ್ಷೇತ್ರದಲ್ಲಿ ಎದ್ದಿದೆ.
ಏನಾದ್ರೂ ಸಮಸ್ಯೆ ಎದುರಾದ್ರೂ ವಾರಾಂತ್ಯದಲ್ಲಿ IT ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರೋರ ಸಂಖ್ಯೆ ಕಡಿಮೆ ಇರುತ್ತೆ. ಹಾಗಾಗಿ ಇಂತಹ ಪ್ರಮುಖ ಅಪ್ಡೇಟ್ಗಳನ್ನ ವಾರಾಂತ್ಯಕ್ಕೆ ಮಾಡಿದ್ದೇ ಸರಿಯಲ್ಲ ಅನ್ನೋ ವಾದಾನೂ ಇದೆ. ಅಂತೂ ಈ ಅನಿರೀಕ್ಷಿತ ಸರ್ಜಿಕಲ್ ಸ್ಟ್ರೈಕ್ನಿಂದ ಜಗತ್ತು ಸಂಪೂರ್ಣ ಚೇತರಿಸ್ಕೊಳ್ಳೋಕೆ ಕೆಲವು ದಿನಗಳಂತೂ ಬೇಕೇ ಬೇಕು. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.